ನಮಸ್ಕಾರ ಸ್ನೇಹಿತರೆ, ರಾಮನಗರ ಸಂಗಬಸವನದೊಡ್ಡಿ ಊರಿನಲ್ಲಿ
ಅಲ್ಲೇ ರೌಂಡ್ ಹೊಡ್ಕೊಂಡು ಇಲ್ಲಿ ಇಲ್ಲಿ ಸೆಕೆ ಹೊಡಿತಾ ನೋಡೋಣ, ಅಲ್ಲೇ ಲೈಟ್ ನೋಡೋಣ. ಇಲ್ಲಿ ಇಲ್ಲಿ ಹಾ ಅಲ್ಲಿ ಅಲ್ಲೇ ಅದ್ ನೋಡೋಣ. ಹ್ಞೂ ಅಲ್ಲಿ ಅಲ್ಲಿ ಹಾಂ ಅದೇನೆ ನಡೀತದೆ.
ಏನು ಸೈಜ್ ಇದೆ ನೋಡಿ. ಯಾರು ಮನೆ ಮನೆ ಯಾರ್ದು? ನಿಮ್ದೇನಾ? ಏನು ನಿಮ್ಮ ಹೆಸರು? ನಿಮ್ದಾ? ನಿಮ್ಮ ಹೆಸರು ಹೇಳಿ. ಮಂಜು, ಮಂಜುನಾಥ್. ನೋಡಿ ಸರ್, ಎಷ್ಟು ಸಕ್ಕತ್ತಾಗಿದ್ದಾನೆ ಅಂದರೆ ಬ್ರೌನಲ್ಲಿ ಸಖತ್ ಬ್ಯೂಟಿ. ಮತ್ತೆ ನೋಡಿ ಏನು ದೊಡ್ಡದಾಗಿದೆ ಸೈಜ್. ಇಂಡಿಯನ್ ರ್ಯಾಟ್ ಸ್ನೇಕ್ ಅಂದರೆ ಒಂದು ಕೆರೆ ಹಾವಿದು. ಈ ಸೆಡ್ ಮನೆ ಅಂತ ಅಂದರೆ ಈ ಸೆಡ್ಡಲ್ಲಿ ಇಲಿಗಳು ಮತ್ತು ಇಲಿಗಳು ಹೆಚ್ಚಾಗಿರ್ಬೋದು. ಆದ್ದರಿಂದ ಈ ಹಾವುಗಳು ಆ ಜಾಗದಲ್ಲಿ ತುಂಬ ಹೆಚ್ಚಾಗಿ ಕಾಣಿಸ್ತವೆ. ಇಲಿಗಳನ್ನ ತುಂಬ ಇಷ್ಟಪಟ್ಟು ತಿಂತವೆ ಇವು. ಓಕೆ, ಪ್ಯಾಕ್ ಮಾಡೋಣ.
ಆದಷ್ಟು ಸ್ನೇಹಿತರೆ, ಈ ಸೆಡ್ ಮನೆ ಒಂದು ಸೆಡ್ ಈ ಥರ ಅಂಗಡಿಗಳು ಹಾಕೊಂಡಿರ್ತೀರಲ್ಲ, ನೀವು ಸ್ವಲ್ಪ ಹುಷಾರಾಗಿರ್ಬೇಕು. ಯಾರು ನೋಡಿದಾರು ಮನೆಯವರ? ಓಕೆ, ಚಾನ್ಸ್. ಆ ಜಾಗ ತೋರಿಸ್ತಲ್ಲ ಸ್ನೇಹಿತರೆ, ಅಲ್ಲಿ ನಮ್ಮ ನರಸಿಂಹಸ್ವಾಮಿ ದೇವಸ್ಥಾನ ಆಗ್ತೈತೆ. ಆ ಜಾಗದಲ್ಲಿ ತುಂಬಾ ಸಖತ್ತಾಗೈತೆ. ಇದು ಮಧುರ ಸಾಬ್ರಿ ದೊಡ್ಡಿ ರೋಡು. ಇಲ್ಲೊಂದು ಫಾರ್ಮ್ ಹೌಸು, ಇಲ್ಲೊಂದು ಫಾರ್ಮ್ ಹೌಸು. ಇಲ್ಲಿ ಒಳಗಡೆ ಹಾವಿದೆ, ನೋಡೋಣ. ನೋಡಿ ಇಲ್ಲಿ ವೆಯ್ಟ್ ಮಾಡ್ತಾರೆ ನೋಡಿ. ಇಲ್ಲ
ಹೇಯ್
ಹೊರಗಡೆ ಐತಾ?
ಹಾ, ಒಳಗಡೆ
ಇಲ್ಲ ಕಾಣಿಸ್ತೈತೆ
ಅಂತ ತೆಗಿಯೋಣ ಬಾಗ್ಲ. ಇಲ್ಲೈತಣ್ಣ, ಇಲ್ಲೈತೆ.
ಇಲ್ಲಿ.
ಇಲ್ಲಿ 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 ಬಂದೈತೆ.
ಹಾಂ, ಅಲ್ಲೈತೆ. ಹಾಂ, ನೋಡ ನೋಡ್ತೀನಿ ಬಂದು.
ಏ ನೀನ್ ನಾಲ್ಕು ಅಣ್ಣಂದು ಅಧ್ವಾನ ಸಿಗ್ತಾನ. ಏನ ಒಟ್ಟ ಇಲ್ಲ ಅಣ್ಣ ಮಾತ್ರ ಅದು ಒಂದು ರಕ್ಷಣೆ ಭಾರಿ ಕಲ್ತಾನ. ಅವ ಇಲ್ಲಿ ಬಂದೈತೆ.
ಆಯ್ತು, ಬರ
ಸಿಕ್ತಾ?
ಬರ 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 ರಾಜ, ಬಾರ ರಾಜ, ಬಾರ
ಓಕೆ. ಏ ನನ್ನ ಫೋನ್ ಇಲ್ಲಿ
ರಾಜ. ರಾಜ ಅನ್ನು ಸಖತ್ತು
ಹೊರಗೆ ಬರ್ತೀರಿ.
ನೋಡಿ. ಗೋಡನ್ ನೋಡಿ, ಗೋಡನ್ನು ಸುತ್ತ ತೋರಿಸ್ಬಿಡು.
ವಿಡಿಯೋ ಮಾಡು.
ಈ ಗೋಡನಲ್ಲಿ
ಹತ್ತು ತಿಂಗಳಾತ್ ನಾನು ನಾನು ಕೇಳಿ ಎಲ್ಲ ಹೇಳ್ತೀನಿ, ಗೊತ್ತಿಲ್ಲ ವಿಷಯ.
ಇಲ್ಲಿ ಈ ಇಲಿಗಳು ಸ್ಮೆಲ್ ಇದೆ ಸ್ನೇಹಿತರೆ, ನನಗೆ ಸ್ಮೆಲ್ ಫೀಲ್ ಆಗ್ತೈತೆ. ತುಂಬ ಫೇವ್ರೇಟು, ಅಂದರೆ ತುಂಬ ಇಷ್ಟಪಟ್ಟು ತಿಂತದೆ ಇಲಿಗಳನ್ನ. ಇದು ಇಂಡಿಯನ್ ರ್ಯಾಟ್ ಸ್ನೇಕ್ ಅಂದರೆ ಒಂದು ಕೇರೆ ಹಾವು.
ಏನ್ ಮಾಡ್ಸಕತ್ತಿ
ಆದಷ್ಟು ಇಂಥ ಗೋಡನ್ಗಳೆಲ್ಲ ಇದ್ದಾಗ ನಾವು ತುಂಬ ಅಕ್ಕಪಕ್ಕ ಇರೋರು ತುಂಬ ಹುಷಾರಾಗಿ ಸೇಫಾಗಿರಬೇಕು.
ಅಣ್ಣ?
ಓಕೆ, ಬನ್ನಿ ಹೊರಗಡೆ ಹೋಗೋಣ.
ಇಲ್ಲಂತೂ ಒಟ್ಟ ನಮ್ಗೆ ಟಚ್ ಒಳಗೆ ಬಂದೇ ಬರ್ತದ.
ಅಲ್ಲೇ ಯಾವಾಗಿಂದ ನೋಡ್ತಾ ಇದ್ದೀರಾ?
ಏ ಇದು ಭಾಳ ದಿನ ಆತನ ನಮ್ಮ ಕಾಡಕ, ನಮ್ಮ ಕಾಡಕನಗ್ರೇನ ಒಂದು ಹದಿನೈದು ಇಪ್ಪತ್ತು ದಿನ ಆಯ್ತು.
ಹಾಂ ಹಾಂ ಹಾಂ
ಆದ್ರೆ ನಾವು ಒಟ್ಟ ಅಬ್ಸರ್ವ್ ಮಾಡಿಲ್ಲ. ಇವತ್ತು ಇದು ಒಳಗೆ ಹೋಗ್ಕೊಂಡು ನಾನು ನಿಮ್ಗೆ ಫೋನ್ ಹಚ್ಚಿದೆ.
ಒಳಗೆ ಹೋದ್ಮೇಲೆ ಕೂಡ.
ಹಾಂ, ಒಳಗೆ ಹೋದ್ಮೇಲೆ ಯಾಕಂತಂದ್ರೆ ನಾನು ಎಲ್ಲಿ ಜಾಗ ಇಲ್ಲ ಅದಕ್ಕೆ ಹೋಗಕ್ಕೆ, ಅದಕ್ಕೋಸ್ಕರ ನಾನು
ಹೌದು ಹೌದು ಹೌದು. ಜಾಗ ಬರ್ತಾ ಇದ್ರೆ ಸೌಂಡ್ ಮಾಡ್ತಾ ಇದ್ರಿ, ಆಚೆ ಹೋಗ್ಲಿ ಅಂತ, ಆಚೆ ಹೋಗ್ಬಾರ್ದಂತ, ಹೋಗ್ಬಾರ್ದಂತ.
ಅಲ್ಲ ನಾನು ನಮ್ಮ ನಮಗೆ ಏನು ರೇಖಾ ಅಲ್ಲಿ ನನಗೆ ನನ್ನ ನಮಗೆ ಏನು ರೇಖಾ ಅಲ್ಲಿ ಮಕ್ಳು ಅವ್ರ ಮಕ್ಳ ಸಂಬಂಧ ನಮಗೆ ದುನಿಯಾ ನಮ್ದೆಲ್ಲ ಮುಗಿದು ಹೋತ್ ಈಗ.
ಕರೆಕ್ಟ್ ಕರೆಕ್ಟ್. ಏನೂ ಮಾಡಲ್ಲ ಅವನಿಗೆ.
ಅದೇನು ಕಚ್ಚಲ್ಲ ಅದು.
ಆಮೇಲೆ ಏನು ಗೊತ್ತಾ, ಈ ಗೋ ಗೋಡನ್ನು ಮತ್ತು ಇದು ಗಾರ್ಡನ್ ಏರಿಯಾ ಇರೋದ್ರಿಂದ ಫಾರ್ಮ್ ಹೌಸಲ್ಲಿ
ಇದು ವಿಷಾನ ಇದುವೇ
ಇದ್ರೊಳಗಡೆ ಐತನ ಇಲ್ಲಿ.
ಇಲಿಗಳು ಜಾಸ್ತಿ, ಇಲಿಗೋಸ್ಕರ ಬಂದೈತೆ.
ಹೌದು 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 ಹೌದು.
ಹಾಂ, ನೀವು ಸ್ವಲ್ಪ ಹುಷಾರಾಗಿರ್ಬೇಕು.
ಸರ್? ಅಲ್ಲ ಇದು.
ಆಯ್ತು ಆಯ್ತು ಆಯ್ತು. ಪ್ರಕಾಶ್ ಅಂತಾನ.
ಪ್ರಕಾಶ್ ಓನರ್ ಹೆಸರು
ಹಾಂ, ಊರ ಹೆಸರು ಕೃಷ್ಣರಾಜ.
ಕೃಷ್ಣರಾಜ್. ಇದು ಯಾವ ಏರಿಯಾ ಬರ್ತದೆ, ಇದು ಯಾವ ಊರು ಬರ್ತದೆ?
ಇದು ತಿಮ್ಮೆಗಳ ದೊಡ್ಡ ನಡುವೆ ಮತ್ತು ಮದರ್ಸಪ್ ದೊಡ್ಡ ನಡುವೆ ಐತಣ್ಣ.
ಹಾವೆ ಹಾವೇಕೇರಿ ಏನೋ ಅಂತಾರೆ ಇದನ್ನ.
ಹಾ ಹಾ ಹಾ.
ಆವೇಕೆರೆ ಅಂದ್ರೆ ಇಲ್ಲಿ. ಹಾಂ, ಕರೆಕ್ಟ್ ಅಣ್ಣ, ಆವೇಕೆರೆ Correct correct correct.
ಹಾವೇಕೆರೆ, ಹಾವೇಕೆರೆ. okay, ಅದಕ್ಕೆ ಹಾವುಗಳು ಜಾಸ್ತಿ. ಹಾಂ ಅಲ್ಲ ಓಕೆ, ನೋಡಿ ಬಾಯಿ ನೋಡಿ ಎಷ್ಟು ಓಪನ್ ಮಾಡ್ತೈತೆ ನೋಡಿ.
ಹೌದು. ಏನನ್ನ ಅಣ್ಣ ಇಲ್ಲಿ ಅಂತೂ ಮಾತ್ರ
ಅದು ಈ ಥರ ಓಪನ್ ಮಾಡಿದಾಗ ಕಚ್ತದೆ ಅಂತ ಅರ್ಥ. ಇದು ತುಂಬ ಜೋರಾಗಿ ಕಚ್ತದೆ ಸ್ನೇಹಿತರೆ.
ಏ ಯೂಟ್ಯೂಬಲ್ಲಿ ಅಣ್ಣನ ಜಗ್ಗ ಐತಿ, ನಾವು ನೋಡಂಗಿಲ್ಲ.
ನೋಡಿ ಸೌಂಡ್ ನೋಡಿ,
ಇದು ಯಾವ್ದಣ್ಣ ಇದು ಕೆರೆ?
ಒಂದು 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 ನಿಮಿಷ. ಸೌಂಡ್ ನೋಡಿ, ನಾಗರ ಥರ ಸೌಂಡ್ ಮಾಡ್ತಾವನೆ, ಬಾಯಿ ತೆಗಿತಾವನೆ. ಹುಷಾರಾಗಿರ್ಬೇಕು, ತುಂಬ ಜೋರಾಗಿ ಕಚ್ತಾನೆ. ಮೈ ಕೈಗೆಲ್ಲನ ಕಚ್ಬಿಟ್ರು ಓಕೆ, ಕಣ್ಣುಗಳ ಹತ್ರ ಕಚ್ಬಿಟ್ರೆ ತುಂಬ ಡೇಂಜರ್ ಹೇಳಕ್.
ಇನ್ನೊಂದ್ಸಲ ವಿಡಿಯೋ ಮಾಡ್ಕೊಡ್ತಾರೆ.
ಆಮೇಲೆ ಈ ಕೋಳಿ ಕೋಳಿ ಮೊಟ್ಟೆಗಳು
ಹಾಂ ಹೌದಣ್ಣ.
ಹ್ಮ್ ಹ್ಮ್ ಹ್ಮ್.
ತುಂಬ ಇಷ್ಟಪಟ್ಟು ತಿಂತದೆ. ಕೋಳಿ ಮೊಟ್ಟೆ ಅಂದರೆ ಸಖತ್ ಫೇವ್ರೇಟ್ ಇದಕ್ಕೆ.
ಹಾಂ.
ಕೋಳಿ ಪಿಳ್ಳೆ, ಕೋಳಿ ಮರಿ, ಪಕ್ಷಿ, ಸಣ್ಣ ಸಣ್ಣ ಪಕ್ಷಿಗಳು, ಪಕ್ಷಿ ಮೊಟ್ಟೆಗಳು ಹೆಚ್ಚಾಗಿ ತುಂಬ ಇಷ್ಟಪಟ್ಟು ತಿಂತದೆ. ಎಂಥ ಮರನಾಗಲಿ ಮರ ಹತ್ಬಿಟ್ಟು ಆ ಪಕ್ಷಿ ಮೊಟ್ಟೆನೂ ತಿಂತದೆ, ಕೋಳಿ ಮೊಟ್ಟೆನೂ ತಿಂತದೆ. ನಾವು ಮನೆಗಳಲ್ಲಿ ತುಂಬ ಹುಷಾರಾಗಿರಬೇಕು, ಸೇಫಾಗಿರಬೇಕು. ಓಕೆ, ಇದು ಕೂಡ ರೆಸ್ಕ್ಯೂ ಆಯಿತು. ಪ್ಯಾಕ್ ಮಾಡಿ ಇದಕ್ಕೆ ಆದಂಥ ಸೂಟೇಬಲ್ ನೇಚರ್ಗೆ ರಿಲೀಸ್ ಕೂಡ ಮಾಡಿಬಿಡೋಣ. ಮತ್ತು ಎಲ್ಲರಿಗೂ ಜಯ.
ತೋರಿಸ್ಬಿಟ್ಟು ಬನ್ನಿ.
ಇರು, ನೀನು ಹಿಡ್ಕೊಳ್ಳಿ. ಎಲ್ಲ ಇದೆಯಾ?
ನನ್ನ ಮಗನ.
ಇದೆಯಾ?
ಅಲ್ಲಿ ಚಾರ್ಜರ್ ಇಲ್ಲಲ್ಲ, ಆ ಚಾರ್ಜರ್
ಹ್ಞೂ HARISHA ಇದ್ರ ಮೇಲೆ ಇತ್ತಂತೆ ನೋಡಪ್ಪ.
ಹಾಂ, ಹಿಂಗೆ.
ಕೆಳಗಡೆ ಹೋಯ್ತು, ಮಂಚದ ಕೆಳಗಡೆ. ಹ್ಞೂ, ನನ್ನ ಮಗ ಏನು ಮಾಡ್ತಾವನೆ. ಹ್ಞೂ.
ಹಾಂ, ಆಯ್ತು ಆಯ್ತು.
ಮೇಲಕ್ಕೆ ಎತ್ತಕ್ಕೆ ನೀನು.
ಹಾಕಿದ್ದಾರೆ.
ಇಲ್ಲ ಅಲ್ವಾ?
ಅವನೇ ಕೆಳಗೆ ಅವನೇ.
ಏನಾಗೋದು?
Indian rat snake ಕೆರೆ ಹಾವು. ಓಕೆ, ನೋಡಿ ಮನೆ ಒಳಗಿದೆ. ಹ್ಞೂ
ಕ್ಯಾರೆವೇನಪ್ಪ ಅದು?
ಹ್ಞೂ
ಹೊಡಿಕಾಕವು ಹಾಕ್ತಾರೆ ಬಿಡ್ರಿ ಫೇಸ್ಬುಕ್ ನೋಡ್ಕೊಳ್ಳಿ.
ಯಾರ ಮನೆ ಯಾರ್ದು? ನಿಮ್ಮದೇನಾ ಮನೆ?
ಇವಳ್ದು.
ಯಾರ್ದು? ನಿಮ್ಮದೇ.
ಹಿಡ್ದು ಬನ್ನಿ ಬದ್ರಿ.
ಆಯ್ತಲ್ಲ, ನೀನು ಹೆದರ್ಕೊಳಂಗಿಲ್ಲ.
ಸುಮ್ಮನೆ ಕೂತಿದ್ರು ಕೆಳಗೆ ಹೋಗ್ರಿ.
ನೀ ನೀವೇ ನೋಡಿದ ಮನೆಯಲ್ಲಿ?
ಏನೋ ಊಟ ಮಾಡ್ತಾ ಇದ್ರೇನೋ.
ಏನಾಗಲ್ಲ ಬಿಡಿ.
ಬಳೆ ಹಾಕೊಳಕ್ ಬಂದಿತ್ತು.
ನಿಮ್ಮ ಹೆಸರು?
ಗೀತಮ್ಮ, ಗೀತ ಗೀತಮ್ಮ.
ಗೀತಮ್ಮ. ರಾಮನಗರ ವಿನಾಯಕನಗರ ಸ್ನೇಹಿತರೆ. ಓಕೆ, ಹುಷಾರಾಗಿರಿ, ಸೇಫ್ ಆಗಿರಿ, ಎಲ್ಲರಿಗೂ ಜಯ ಆಂಜನೇಯ.
ಅಯ್ಯೋ ಕರ್ಮ.
ಇರ್ರ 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 ಇರ್ರ, ಆಯ್ತು ಆಯ್ತು. ಏನು ನಾಗರ ಥರ ನೀನು ಸೌಂಡ್ ಮಾಡ್ತಾಯಿದ್ಯಾ ನೋಡಿ. ಜಸ್ಟ್ ಸ್ನೇಹಿತರೆ, ನಮ್ಮ ಇದು ನಮ್ಮ ಸಂಗಬಸವನದೊಡ್ಡಿ ನೈಸ್ ರೋಡ್ ಹತ್ತಿರ ರಕ್ಷಣೆ ಮಾಡಿದಂಥ ಬ್ಲ್ಯಾಕ್ ಬ್ರೌನ್ ಎಲ್ಲ ಇದೆಯಲ್ಲ, ಎಲ್ಲೋ ಹಾವಿಕೆರೆ ಒಂದು ಊರಿನಲ್ಲಿ ರಕ್ಷಣೆ ಮಾಡಿದಂಥ. ಸರಿ ಸ್ನೇಹಿತರೆ, ಎರಡೂ ಕೂಡ ಒಂದೇ ಟೈಮಲ್ಲಿ ರಕ್ಷಣೆ ಮಾಡಿದಂಥವು, ಎರಡೂ ಕೂಡ ಜೊತೆಯಲ್ಲಿ ರಿಲೀಸ್ ಆಯಿತು. ಮತ್ತು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಅನಿಮಲ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.